ನಮಸ್ತೆ ಸ್ನೇಹಿತರೆ, welcome to G H Info Center. ಸ್ನೇಹಿತರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಜಾರಿಗೆಗೊಳಿಸಲಾದ ಅನೇಕ ನಿಗಮಗಳ ಅಡಿಯಲ್ಲಿ ವಿವಿಧ ಯೋಜನೆಗಳ ಕುರಿತು ನಾವೀಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಸೊ ಅದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಎಲ್ಲ ಇನ್ಫಾರ್ಮೇಷನ್ಸ್ನ ನೀವು ತಿಳ್ಕೊಳ್ಬೋದು. ಈಗ ನಾವು ಆ ಎಲ್ಲ ಯೋಜನೆಗಳಲ್ಲಿ ಒಂದಾದಂತಹ ಫಾಸ್ಟ್ ಫುಡ್ ಟ್ರಕ್ ಟ್ರೈಲರ್ ಅಥವಾ ಮೊಬೈಲ್ ಕಿಚನ್ ಫುಡ್ ಕಿಚನ್ ಎಂಬ ಯೋಜನೆಯ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ತಿಳಿದುಕೊಳ್ತಾ ಹೋಗೋಣ. ಸೊ ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹೀಗೆ ಇಂತಹ ಸರ್ಕಾರಿ ಯೋಜನೆಗಳ ಬಗ್ಗೆ ಅಥವಾ ಈ ಸರ್ಕಾರಿ ಉದ್ಯೋಗಗಳ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ನಿಮಗೆ ಸಹಾಯವಾಗುತ್ತೆ. ಓಕೆ ಸ್ನೇಹಿತರೆ, ಇನ್ನು ಟೈಮ್ ವೇಸ್ಟ್ ಮಾಡದೆ ನಾವು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಫಾಸ್ಟ್ ಫುಡ್ ಟ್ರಕ್ ಟ್ರೈಲರ್ ಅಥವಾ ಮೊಬೈಲ್ ಕಿಚನ್ ಫುಡ್ ಕಿಚನ್ ಅಂದರೆ ಏನು, ಮೊದಲನೇದಾಗಿ ಈ ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈಗಾಗಲೇ ನೀವು ಈ ನಗರ ಪ್ರದೇಶಗಳಲ್ಲಿ ಅಥವಾ ಒಂದು ಗ್ರಾಮೀಣ ಭಾಗಗಳಲ್ಲಿ ಈ ರಸ್ತೆ ಬದಿಯಲ್ಲಿ ಬಂಡಿಗಳನ್ನ ಇಟ್ಕೊಂಡು ಅಥವಾ ಒಂದು ಸಣ್ಣ ಗಾಡಿಗಳಲ್ಲಿ ತ್ರೀ ವೀಲರ್ ಅಥವಾ ಫೋರ್ ವೀಲರ್ ಗಾಡಿಗಳಲ್ಲಿ ಒಂದು ಹೋಟೆಲ್ ಅಥವಾ ಒಂದು ಕ್ಯಾಂಟೀನ್ನ ಮಾಡ್ತಿರೋದನ್ನು ನೀವು ನೋಡಿರ್ತೀರಿ. ಸೊ ಮತ್ತು ನೀವು ಅಲ್ಲಿ ಹೋಗಿ ಕೂಡ ಒಂದು ಫುಡ್ನ ಸೇವನೆ ಮಾಡಿರ್ತೀರಿ, ಅಂದರೆ ಆಹಾರವನ್ನು ನೀವು ಸೇವನೆ ಮಾಡಿರ್ತೀರಿ. ಸೊ ಅಂತಹ ಕೆಲಸಗಳನ್ನು ಈ ರೀತಿಯಾದಂತಹ ಒಂದು ಬಿಸ್ನೆಸ್ಗಳನ್ನು ಪ್ರಾರಂಭ ಮಾಡಿಕೊಂಡು ನೀವು ಕೂಡ ಒಂದು ದುಡಿಮೆಯನ್ನು ಪ್ರಾರಂಭಿಸಿ ಸ್ವಾವಲಂಬಿಯಾಗಲು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಯೋಜನೆಯನ್ನು ಜಾರಿಗೆ ಮಾಡಲಾಗಿದೆ. ಸೊ ಅದಕ್ಕಾಗಿ ಈ ಯೋಜನೆಯನ್ನು ಪಡೆದುಕೊಳ್ಬೇಕಂದ್ರೆ ಈಗ ನಾವು ಹಂತ ಹಂತವಾಗಿ ನಾವು ತಿಳಿಸುವಂತಹ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಪಡೆದುಕೊಳ್ಳಿ. ಸೊ ಹಾಗೆ ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅವಾಗ ನಿಮ್ಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಲಭ್ಯವಾಗುತ್ತೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಯಾವ ಅರ್ಹತೆಗಳನ್ನು ಹೊಂದಿರಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಸೊ ಅರ್ಜಿ ಸಲ್ಲಿಸುವಂತಹ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು, ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ನ ಹೊಂದಿರಬೇಕು, ನಿಗಮದ ಕಡೆಯಿಂದ ಐದು ವರ್ಷಗಳಿಂದ ಯಾವುದೇ ಯೋಜನೆಯನ್ನು ಪಡೆದುಕೊಂಡಿರಬಾರ್ದು, ಮತ್ತು ಅರ್ಜಿದಾರರು ಅಥವಾ ಕುಟುಂಬದ ಸದಸ್ಯರು ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿಗಳಲ್ಲಿ ಇರಬಾರದು, ಕುಟುಂಬದ ವಾರ್ಷಿಕ ಆದಾಯವು ಎರಡೂವರೆ ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಈ ಎಲ್ಲ ಅರ್ಹತೆಗಳನ್ನು ಹೊಂದಿದವರಾಗಿದ್ದರೆ ಆರಾಮಾಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಓಕೆನಾ? ಸೊ ನಂತರ ಇವಾಗ ನಾವು ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಬಹುಮುಖ್ಯವಾಗಿ ಯಾವ ಯಾವ ದಾಖಲೆಗಳನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅರ್ಜಿದಾರರ ಒಂದು ಫೋಟೋ, ನಂತರ ಅರ್ಜಿದಾರರ ಆಧಾರ್ ಕಾರ್ಡ್, ಅರ್ಜಿದಾರರ ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್, ಅರ್ಜಿದಾರರ B P L ration card, ಅರ್ಜಿದಾರರ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್, ಅರ್ಜಿದಾರರ ಆಧಾರ್ ಕಾರ್ಡ್ ಲಿಂಕ್ ಇರುವ ಮೊಬೈಲ್ ನಂಬರ್. ಸೊ ಈ ಎಲ್ಲ ದಾಖಲೆಗಳನ್ನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಚಾಲ್ತಿಯಲ್ಲಿರುವಂತಹ ದಾಖಲೆಗಳನ್ನೇ ನೀವು ತೆಗೆದುಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಓಕೆನಾ?
ಸೊ ನಂತರ ಈಗ ನಾವು ಈ ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸಬೇಕು ಮತ್ತು ಈ ಯೋಜನೆಯನ್ನು ಹೇಗೆ ಪಡೆದುಕೊಳ್ಬೇಕು ಅನ್ನುವಂತಹ ಬಹುಮುಖ್ಯವಾದ ವಿಷಯಗಳ ಬಗ್ಗೆ ಒನ್ ಬೈ ಒನ್ ಪಾಯಿಂಟ್ಸ್ಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಎಲ್ಲ ದಾಖಲೆಗಳೊಂದಿಗೆ, ಅಂದರೆ ನೀವು ಆಲ್ರೆಡಿ ಅರ್ಜಿ ಸಲ್ಲಿಸುವಂತಹ ಎಲ್ಲ ದಾಖಲೆಗಳೊಂದಿಗೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಯಾವುದಾದ್ರೂ ಒಂದು ಆನ್ಲೈನ್ ಸೆಂಟರ್ಗಳಲ್ಲಿ ಭೇಟಿ ನೀಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ತದನಂತರ ಅರ್ಜಿ ಸಲ್ಲಿಸಿದ ನಂತರ ನಿಮಗೊಂದು ಅಕ್ನಾಲಜ್ಮೆಂಟ್ ಸಿಗುತ್ತೆ. ಆ ಅಕ್ನಾಲಜ್ಮೆಂಟ್ನ ತೆಗೆದುಕೊಂಡು ನಿಮ್ಮೆಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಸಂಬಂಧಪಟ್ಟ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ಎಲ್ಲ ದಾಖಲಾತಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅನಂತರ ನಿಮ್ಮ ದಾಖಲೆಗಳು ವೆರಿಫಿಕೇಷನ್ಗೆ ಒಳಪಡುತ್ತೆ. ವೆರಿಫಿಕೇಷನ್ ಆದ ನಂತರ ನೀವು ಎಲಿಜಿಬಲ್ ಇದ್ದರೆ, ಅಂದರೆ ಅರ್ಹರಾಗಿದ್ದರೆ ಮತ್ತು ನಿಮ್ಮ ದಾಖಲೆಗಳು ಸರಿಯಾಗಿದ್ದರೆ ಅನುಮೋದನೆಗೊಳ್ಳುವಂತಹ ಅವಕಾಶವಿರುತ್ತೆ. ಸೊ ನಿಮ್ಮ ಅರ್ಜಿಯು ಒಂದು ವೇಳೆ ಅನುಮೋದನೆಗೊಂಡ್ರೆ ಅಥವಾ ಅಪ್ರೂವಲ್ ಆದರೆ ನಿಮಗೆ ನಿಗಮದ ಕಡೆಯಿಂದ ಶೇಕಡ ಎಪ್ಪತ್ತೈದರಷ್ಟು ಅಂದರೆ ನಾಲ್ಕು ಲಕ್ಷದವರೆಗೆ ನಿಮಗೆ ಸಹಾಯಧನವನ್ನು ನೀಡಲಾಗುತ್ತೆ. ಹೀಗೆ ಅನುಮೋದನೆಗೊಂಡಂತಹ ಅರ್ಜಿಗಳ ಬಗ್ಗೆ ನಿಮಗೆ ಪೋಸ್ಟ್ ಮುಖಾಂತರನೋ ಅಥವಾ ಒಂದು ಮೊಬೈಲ್ಗೆ ಮೆಸೇಜ್ ಕಳಿಸುವಂತಹ ಪ್ರಕ್ರಿಯೆ ಮುಖಾಂತರನೋ ನಿಮಗೆ ಈ ಮಾಹಿತಿಯನ್ನು ತಿಳಿಸಲಾಗುತ್ತೆ. ಸೊ ಈ ಮಾಹಿತಿಯನ್ನು ತಿಳಿದುಕೊಂಡು ನಂತರ ವಾಹನ ಖರೀದಿಗೆ ಶೋರೂಮ್ ಕಡೆಯಿಂದ ಒಂದು ಕೊಟೇಶನನ್ನು ಪಡೆದುಕೊಳ್ಬೇಕಾಗುತ್ತೆ. ಸೊ ನಂತರ ಅರ್ಜಿ ಫಾರ್ಮ್ಗಳು ಮತ್ತು ಈ ಕೊಟೇಶನ್ಗಳನ್ನು ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ನೀವು ಸಲ್ಲಿಸಿರುವಂತಹ ಈ ನ್ಯಾಷನಲ್ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಮತ್ತೆ ನೀವು ಅಲ್ಲಿ ಕೂಡ ಈ ಎಲ್ಲ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ನಂತರ ನಿಗಮದ ಕಡೆಯಿಂದ ಅನುಮೋದನೆಗೊಂಡ ಶೇಕಡ ಎಪ್ಪತ್ತೈದರಷ್ಟು ಅಂದರೆ ನಾಲ್ಕು ಲಕ್ಷದ ರೂಪಾಯಿವರೆಗೆ ಒಂದು ಸಬ್ಸಿಡಿ ಮೊತ್ತವನ್ನು ಬ್ಯಾಂಕ್ನವರು ಈ ವಾಹನ ಖರೀದಿಗೆ ಮತ್ತು ಉಳಿದ ಮೊತ್ತವನ್ನು ಕೂಡ ಸಾಲದ ರೂಪದಲ್ಲಿ ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ನ ಮಾಡಿಕೊಡಲಾಗುತ್ತೆ. ಸೊ ಈ ಲೋನ್ ಹಣವನ್ನು ನೇರವಾಗಿ ಕೊಟೇಶನ್ ಕೊಟ್ಟಂತಹ ಒಂದು ಶೋರೂಮ್ ಅವರ ಅಕೌಂಟ್ಗೆ ಕಳಿಸಲಾಗುತ್ತೆ. ನಂತರ ನೀವು ವಾಹನ ಖರೀದಿಸಿ ನಿಮ್ಮ ಮೊಬೈಲ್ ಕಿಚನ್, ಫುಡ್ ಕಿಚನ್ ಅಥವಾ ಫಾಸ್ಟ್ ಫುಡ್ ಟ್ರಕ್ ಟ್ರೇಲರ್ ಎನ್ನುವಂತಹ ಈ ಯೋಜನೆಯನ್ನು ಪ್ರಾರಂಭ ಮಾಡ್ಬೋದು. ಸೊ ನಂತರ ಬ್ಯಾಂಕ್ ನೀಡಿರುವ ಲೋನ್ಗೆ ಅಂದರೆ ಸಾಲಕ್ಕೆ ರಿಯಾಯಿತಿ ಬಡ್ಡಿಯಂತೆ ಮರುಪಾವತಿ ಮಾಡಬೇಕಾಗಿರುತ್ತೆ. ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬಾರ್ದು, ಓಕೆನಾ? ಓಕೆ ಸ್ನೇಹಿತರೆ, ಸೊ ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಸರ್ಕಾರ ನೀಡುವ ಈ ಯೋಜನೆಗೆ ಈ ರೀತಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಶೇಕಡ ಎಪ್ಪತ್ತೈದರಷ್ಟು ಅಥವಾ ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಸಬ್ಸಿಡಿ ಹಣದೊಂದಿಗೆ ಮತ್ತು ಬ್ಯಾಂಕ್ ನೀಡುವ ಸಾಲ ಸೌಲಭ್ಯಗಳ ಜೊತೆಗೆ ವಾಹನಗಳಲ್ಲಿ ಸಣ್ಣ ಹೋಟೆಲನ್ನು ಮಾಡಿಕೊಂಡು ನಿಮ್ಮ ವ್ಯಾಪಾರವನ್ನು ಪ್ರಾರಂಭ ಮಾಡಿ ನೀವು ಕೂಡ ಯಾರ ಮೇಲೂ ಕೂಡ ಅವಲಂಬನೆ ಆಗದೆ ನೀವೇ ನಿಮ್ಮ ಸ್ವಾವಲಂಬಿಯಾಗಿ ನಿಮ್ಮ ಬದುಕಿನ ಭವಿಷ್ಯವನ್ನು ರೂಪಿಸಿಕೊಳ್ಬೋದು. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಬಹಳಷ್ಟು ಉಪಯೋಗಕರವಾಗಿರುತ್ತೆ. ಅದಕ್ಕಾಗಿ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ ಅಥವಾ ಸ್ನೇಹಿತರಿಗೆ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇಂತಹ ಒಳ್ಳೆಯ ಉಪಯುಕ್ತ ಮಾಹಿತಿಗಳ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.